ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಂ ಶಾಂತಾದಿಗುಣಬೃಂಹಿತಾನ್ ಸಶ್ಯಾತ ಪ್ರವಚನಾಸಕ್ತಾನ್ ಯಲಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನಕಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ತೆ ಗುರು ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ದಿವ್ಯ ಗ್ರಂಥ ರೂಪ ಗದ್ಯ ರೂಪವಾಗಿದೆ, ಮಂತ್ರರೂಪಕ ಶಾಸ್ತ್ರ ಪ್ರಮೇಯವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಪುರಾಣದ 4 ಲಕ್ಷ ಶ್ಲೋಕಗಳಿಗೂ ಪ್ರತಿಪಾದ್ಯನಾದ ಪುರುಷೋತ್ತಮನನ್ನು ತಿಳಿ, ಆರಾಧಿಸಿ, ಕಾಣಿ, ಓದಿ ತಿಳಿದುಕೊಳ್ಳಿ ಎಂಬುದೇ ಅರ್ಥವಾಗಿದೆ. ಆದ್ದರಿಂದ ಪುರಾಣಗಳನ್ನು ಅವಲೋಕಿಸಬೇಕು. 4 ಲಕ್ಷ ಶ್ಲೋಕಗಳನ್ನು ಅವಲೋಕಿಸುವ ಯೋಗ್ಯತೆ ನಮ್ಮದಲ್ಲ. ಶ್ರೀಮದಾನಂದ ತೀರ್ಥರು ಸರ್ವಮೂಲದಲ್ಲಿ ಅನುಗ್ರಹಿಸಿರುವ ಪುರಾಣ ವಾಕ್ಯಗಳನ್ನು ನಾವು ನೋಡುತ್ತಿದ್ದೆವು. ಪ್ರಸ್ತುತ ಬ್ರಹ್ಮ ಪುರಾಣದಲ್ಲಿ ಮುಂದಿನ ವಾಕ್ಯವನ್ನು ನೋಡುತ್ತೇವೆ. ಅಮಾತ್ಯಃ ಮಂತ್ರಿಣಃ ದೂತಃ ಶ್ರೇಣಯಸ್ಯ ಪುರೋಹಿತಃ ಪುರಂ ಜನಪದಂ ಚ ಇತಿ ಸಪ್ತ ಪ್ರಣಿಧಯ ಸ್ಮೃತಾಃ. ಭಾಗವತ 1ನೇ ಸ್ಕಂದ 10ನೇ ಅಧ್ಯಾಯ 4ನೇ ಶ್ಲೋಕಕ್ಕೆ ಬ್ರಹ್ಮಪುರಾಣದ ಉದಾಹರಣೆ ಮಾಡಿರತಕ್ಕಂಥ ಶ್ರೀಮದಾನಂದ ತೀರ್ಥರು ಪುರಾಣ ಪುರುಷೋತ್ತಮ ಎಂಬುದರ ಅರ್ಥವನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಪ್ರಥಮ ಸ್ಕಂದದ 10ನೇ ಅಧ್ಯಾಯ ಧರ್ಮರಾಜ ಹೇಗೆ ರಾಜ್ಯಭಾರವನ್ನು ಪ್ರಾರಂಭಿಸಿದ, ಹೇಗೆ ಆರಂಭಿಸಿದ ಎಂಬ ಪ್ರಶ್ನೆ ಯಾವ ಶೌನಕರು ಕೇಳಿದಾಗ ಸೂತರು ಹೇಳ್ತಾ ಇದ್ದಾರೆ, ಭಗವಂತನನ್ನು ಆಶ್ರಯಿಸಿ ರಾಜ್ಯವನ್ನು ಆಳಿದನಪ್ಪ ಧರ್ಮರಾಜ ಅಂತ ಹೇಳಿದಾಗ ಹೇಗೆ ಕೃಷ್ಣನನ್ನು ಆರಾಧಿಸಿದರು, ಹೇಗೆ ಆಶ್ರಯಿಸಿದರು ಅಂತ ಕೇಳಿದಾಗ, ಆಶ್ರಯಿಸುವುದು ಅಂದರೆ ಏನು? ಪುರಾಣ ಪುರುಷೋತ್ತಮ ಎಂಬುದನ್ನು ಆರಾಧನೆ ಮಾಡುವುದು ಎಂದೇ ಅರ್ಥ.
ಆ ಉತ್ತರವನ್ನೇ ಧರ್ಮರಾಜನ ಆಚರಿಸಿದ್ದನ್ನು, ಶೌನಕರು ಕೇಳಿದ್ದನ್ನು, ಸೂತರು ಹೇಳಿದ್ದನ್ನು ನಮಗೆ ಪ್ರಸ್ತುತ ಪುರಾಣ ಪುರುಷೋತ್ತಮ ಎಂಬುದರ ಅರ್ಥವಾಗುತ್ತದೆ. ಅನಾದಿಯಾದ ಸಂಸಾರವನ್ನು ಸುಡುವ ಶ್ರೀಹರಿ ವಂಶವೆಂಬ ಕಾಡಿನಿಂದ ಹುಟ್ಟಿದ ಕ್ರೋಧದಿಂದ ಅಗ್ನಿಯಿಂದ ಸುಟ್ಟು ಹೋದ ಕುರುರಾಜನ ವಂಶವನ್ನು ಪರೀಕ್ಷಿತ್ ರಾಜನನ್ನು ರಕ್ಷಣೆ ಮಾಡುವುದರ ಮೂಲಕ ಮೊಳಕೆ ಒಡಿಸಿ ಧರ್ಮರಾಜನನ್ನು ಅವನ ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿ ಮಾಡಿ ತೃಪ್ತ ಮನಸ್ಸುಳ್ಳವರಾಗಿ ಆದನು. ಭಗವಂತನ ಒಲಿದುದರಿಂದ ಧರ್ಮರಾಜನ ಮಾರ್ಗ ಸುಗಮವಾಯಿತು. ಶ್ರೀಕೃಷ್ಣ ಧರ್ಮರಾಜನಿಂದ ಮೂರು ಅಶ್ವಮೇಧ ಯಾಗವನ್ನು ಉತ್ತಮ ರೀತಿಯಲ್ಲಿ ಮಾಡಿಸಿ ಪವಿತ್ರವಾದವನ ಕೀರ್ತಿಯನ್ನು ಎಲ್ಲ ದಿಕ್ಕುಗಳಲ್ಲಿ ಇಂದ್ರದೇವರ ಕೀರ್ತಿಯಂತೆ ವಿಸ್ತಾರ ಮಾಡಿದನು. ಇಂದ್ರದೇವರ ಉದಾಹರಣೆಯಲ್ಲಿ ಯಾಕೆ ಹೇಳಿದರು ಅಂದರೆ, ಪಂಚ ಪಾಂಡವರ 5 ಜನರು ಒಂದು ಕಾಲದಲ್ಲಿ ಇಂದ್ರರಾಗಿದ್ದವರೇ. ಆ ಸಮಯದಲ್ಲಿ ಒಂದು ವಾಕ್ಯ ಇದೆ, ನಿಶಮ್ಯ ಭೀಷ್ಮೋಕ್ತ ಮಹಾಚ್ಯುತೋದಿತಂ ಪ್ರವೃತ್ತ ವಿಜ್ಞಾನ ವಿಧೂತ ವಿಭ್ರಮ ಶಶಾಶ ಗಾಮಿಂದ್ರ ಇವಾಜಿತಾಶ್ರಯ ಪ್ರಣಿಜ್ಯುತ್ಪಾತಾನ್ ಅನುಜಾನುವರ್ತಿತಃ ಎಂಬುದು ವೇದವ್ಯಾಸರು ನುಡಿದ ಭಾಗವತದ ಶ್ಲೋಕ. ಧರ್ಮರಾಜ ಯಾರನ್ನು ಆಶ್ರಯಿಸಿ ರಾಜ್ಯಪಾಲನೆ ಮಾಡಿ ಏನು ಮಾಡಿದ ಎಂಬ ಎರಡು ಪ್ರಶ್ನೆಗಳ ಉತ್ತರವನ್ನು ಕೊಡ್ತಾರೆ ಸೂತರು. ಭೀಷ್ಮೋಕ್ತ ಕಥಾಚ್ಯುತ ಅಚ್ಯುತೋತಿತಂ, ಭೀಷ್ಮಾಚಾರ್ಯ ಹೇಳಿದ ಎಲ್ಲ ಧರ್ಮಗಳನ್ನು ಹಾಗೂ ಕೃಷ್ಣ ಹೇಳಿದ ಮಾತನ್ನು ಕೇಳಿ ಧರ್ಮರಾಜನು ಶ್ರೀಹರಿಯೇ ಸ್ವತಂತ್ರನು ಎಂಬುದನ್ನು ದೃಢ ಮಾಡಿಕೊಂಡನು. ನಿಶಮ್ಯ ಭೀಷ್ಮೋಕ್ತ ಕಥಾ ಅಚ್ಯುತೋದಿತಂ ಅಚ್ಯುತ ಉದಿತ ಪ್ರವೃತ್ತ ವಿಜ್ಞಾನ ವಿಧೂತ ವಿಭ್ರಮ. ನಾಲ್ಕು ಲಕ್ಷಣವನ್ನು ತಿಳಿಸ್ತಾ ಇದ್ದಾರೆ ಧರ್ಮರಾಜನಲ್ಲಿ. ಪ್ರವೃತ್ತ ವಿಜ್ಞಾನ ವಿಧೂತ ವಿಭ್ರಮ. ವಿಭ್ರಮ ಅಂದರೆ ವಿಷ್ಣು ದ್ವೇಷಗಳು ಮತ್ತು ಅವನ ಅನುಬಂಧಿಗಳ ವಿನಿಗ್ರಹವೇ ಪರಮಧರ್ಮ. ಹರಿಯೇ ಸ್ವತಂತ್ರ ಎಂದು ತಿಳಿದು ವಿಶೇಷ ಜ್ಞಾನವನ್ನು ಹೊಂದಿ ಆ ಜ್ಞಾನದಿಂದ ಸಂಪೂರ್ಣ ನಾಶವಾದ ಯಾವುದು? ನಾನೇ ಕರ್ತ, ನಾನೇ ದುರ್ಯೋಧನವನ್ನು ಕೊಂದಿದ್ದು, ಅದು ಅಧರ್ಮ ಎಂಬ ಮೊದಲಾದ ವಿಗತ ಭ್ರಮೆಗಳು, ವಿಭ್ರಮ, ಈ ಭ್ರಮೆಗಳಿಂದ ಭ್ರಮರಹಿತನಾಗಿ ಶ್ರೀಹರನ್ನೇ ಆಶ್ರಯಿಸಿಕೊಂಡು ತಮ್ಮಂದಿರುಗಳಾದ ಭೀಮಾದಿಗಳಿಂದ ಸೇವಿತನಾಗಿ. ಇಷ್ಟೇ ಏನು ಅಂದರೆ ಇಲ್ಲಿ ಒಂದು ವಾಕ್ಯವನ್ನು ಹೇಳ್ತಾರೆ, ಶಶಾಶ ಗಾಂ ಇಂದ್ರ ಇವಾಜಿತಾಶ್ರಯ ಪ್ರಣಿಜ್ಯಪಾತ್ತಂ ಅನುಜಾನುವರ್ತಿತಃ. ಯಾರನ್ನು ಆಶ್ರಯಿಸಿದ? 7 ಜನರನ್ನು ಆಶ್ರಯಿಸಿದ. ಭೀಮಾದಿಗಳು ತಮ್ಮಂದಿರು, ಅಮಾತ್ಯರು, ಮಂತ್ರಿಗಳು, ದೂತರು, ಶ್ರೇಣಿಗಳು, ಪುರೋಹಿತರು, ಪಟ್ಟಣ ಹಾಗೂ ದೇಶ ಎಂಬ 7 ಪ್ರಣಿಧಿಗಳಿಂದ ಪ್ರಾಪ್ತವಾದ ಭೂಮಿಯನ್ನು ವಾಮನ ದೇವರನ್ನು ಆಶ್ರಯಿಸಿಕೊಂಡು ಇಂದ್ರದೇವರು ಸ್ವರ್ಗವನ್ನು ಆಳದಂತೆ ಪರಿಪಾಲನೆ ಮಾಡಿದನು ಧರ್ಮರಾಜ ಎಂದು ಭಾಗವತದ ವಾಕ್ಯ ಇದೆ. ಅಲ್ಲಿ ಬ್ರಹ್ಮಪುರಾಣದ ಉದಾಹರಣೆಯನ್ನು ಶ್ರೀಮದಾನ ತೋರಿಸ್ತಾರೆ. ಏಕೆ ಧರ್ಮರಾಜನ ಆಳಬೇಕಾದರೆ ಅವನು ಸ್ವಸಾಮರ್ಥ್ಯದಿಂದ ಆಳಬೇಕೇ ಹೊರತು ಯಾಕೆ ಈಗ 7 ಜನರನ್ನು ಆಶ್ರಯಿಸಿಕೊಂಡ ಎಂಬುದಕ್ಕೆ ಏನು ಸಂಶಯ ಬರಬಹುದು. ಅದಕ್ಕೆ ವೇದವ್ಯಾಸರೇ ಒಂದು ಉದಾಹರಣೆ ಮೂಲಕವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದೇ ಬ್ರಹ್ಮಪುರಾಣದ ವಾಕ್ಯ, ಅಮಾತ್ಯ ಮಂತ್ರಿಣೋ ದೂತಃ ಶ್ರೇಣಿಯಶ ಪುರೋಹಿತಃ ಪುರಂ ಜನಪದಂ ಚೈತಿ ಸಪ್ತ ಪ್ರಣಿಧಿಯ ಸ್ಮೃತ ಇತಿ ಬ್ರಾಹ್ಮಿ. ಅಮಾತ್ಯ ಅಂದರೆ ರಾಜ್ಯ ಕಾರ್ಯಗಳಲ್ಲಿ ಸಹಕಾರಿಯಾದವರು, ಮಂತ್ರಿಣಃ ಅಂದರೆ ವಿಚಾರ ವಕ್ತಿಗಳು, ದೂತ ಅಂದರೆ ಸಂದೇಹಾರಿಗಳಾದ ಮೃತ್ಯರು, ಶ್ರೇಣಿಯ ಅಂದರೆ ಅಂಗರಕ್ಷಕರು, ಪುರೋಹಿತರು, ಪಟ್ಟಣ ಮತ್ತು ದೇಶ, ಹೀಗೆ 7 ಪ್ರಣಿಧಿಗಳೆನಿಸುತ್ತದೆ ಎಂದು ಬ್ರಹ್ಮಪುರಾಣದಲ್ಲಿ ತಿಳಿಸಿದೆ. ನಮಗೆ ಭಗವಂತ 10 ಇಂದ್ರಿಯಗಳು ಕೊಟ್ಟಿದ್ದಾನೆ. ಅದರಲ್ಲಿ 5 ಜ್ಞಾನೇಂದ್ರಿಯ ಮತ್ತು 5 ಕರ್ಮೇಂದ್ರಿಯಗಳು. ಈ ಇಂದ್ರಿಯಗಳ ಸಹಾಯದ ನೇತೃತ್ವದಲ್ಲಿ ಮನಸ್ಸು ಇಂದ್ರಿಯಗಳ ಮೂಲಕ ಕಾರ್ಯವನ್ನು ನಡೆಸುತ್ತದೆ. ಮನಸ್ಸು ಆತ್ಮನೊಡನೆ ಸಂಯುಜ್ಯವಾಗಿರುತ್ತೆ, ಆತ್ಮ ಭಗವಂತನೊಡನೆ ಇರ್ತಾನೆ. ಇದು ನಮ್ಮ ಜೀವನ ಸಂಸ್ಕಾರ, ಜೀವನ ಸಂಸಾರದಲ್ಲಿ ಇರತಕ್ಕಂಥ ಬಗೆಯಾಗಿದೆ. ಇಲ್ಲಿ ಭಗವಂತ ನಮಗೆ ಪ್ರತ್ಯಕ್ಷ ಅನುಮಾನ ಆಗಮನದಿಂದ ಭಗವಂತ ತಿಳಿಬೇಕು ಎಂಬ 3 ಮಾರ್ಗವನ್ನು ತಿಳಿಸಿದ್ದಾರೆ ಶಾಸ್ತ್ರದಲ್ಲಿ. ಮೊಟ್ಟ ಮೊದಲನೆಯದರಲ್ಲಿ ಪ್ರತ್ಯಕ್ಷ ಎಂಬುದು ಸಾಕ್ಷಿ ಷಡೀಂದ್ರಿಯಾಣಿ ಅಂತ ಹೇಳಿದ್ದಾರೆ. ಸಾಕ್ಷಿ ಅಂದರೆ ಏನು? ಸ್ವರೂಪ. ಷಡ್ ಇಂದ್ರಿಯ ಅಂದರೆ ಮನಸ್ಸು ಮತ್ತು ಪಂಚ ಜ್ಞಾನೇಂದ್ರಿಯ, ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಸ್ಪರ್ಶ. ಈ 5 ನಮಗೆ 5 ಮತ್ತು ಆರನೆಯದು ಮನಸ್ಸು, ಏಳನೆಯದು ಸ್ವರೂಪ. ಇದರಿಂದ ಬರ್ತಕ್ಕಂಥ ಜ್ಞಾನ ಪ್ರತ್ಯಕ್ಷ.
ಈ ವಾಕ್ಯದಿಂದ ನಾವು ಏನು ತಿಳ್ಬೇಕು? ಪುರಾಣ ಪುರುಷೋತ್ತಮನ ಹೇಗೆ ಆರಾಧನೆ ಮಾಡಬೇಕು? ಏಳು ಪ್ರಣಿದಗಳು, ಪ್ರಣೀದಯ ಸಪ್ತ ಪ್ರಣೀದಯ ಸ್ಮೃತ. ನಮ್ಮನ್ನು ರಕ್ಷಣೆ ಮಾಡತಕ್ಕಂಥವ್ರು ಯಾರು ಅಂದರೆ ಏಳು ಜನರು. ನಮ್ಮ ಸ್ವರೂಪ ಯೋಗ್ಯತೆಯ ಅನುಸಾರವಾಗಿ ಮನಸ್ಸಿನ ನೇತೃತ್ವದಲ್ಲಿ ಜ್ಞಾನೇಂದ್ರಿಯಗಳು ಕೆಲಸ ಮಾಡುತ್ತದೆ. ಜ್ಞಾನೇಂದ್ರಿಯಗಳು ಜಡರೂಪ, ಅದರಲ್ಲಿ ಕಾರ್ಯ ಮಾಡಿಸುವರು ಅದು ಒಂದು ಕೇವಲ ಸಲಕರಣೆಯಂತೆ. ಅದನ್ನು ಉಪಯೋಗಿಸಿಕೊಂಡು ಕಾರ್ಯ ನಡೆಸುವ ಶಕ್ತಿ ಇರತಕ್ಕಂತಹದ್ದು ಮನಸ್ಸಿಗೆ. ಮನಸ್ಸಿಗೆ ಪ್ರೋತ್ಸಾಹ ಮಾಡೋದು ಸ್ವರೂಪ. ಇದಕ್ಕಿಂತ ಸಂಕಲ್ಪ ಅಂತ ಹೇಳ್ತೀವಿ. ಇದೇ ಪ್ರಯತ್ನ, ಪ್ರಯತ್ನದ ಪೂರ್ವವಾಗಿ ಹೇಗೆ ಆಗತ್ತೆ ಅನ್ನೋದು. ಪುರಾಣ ಪುರುಷೋತ್ತಮ ಎಂಬುದನ್ನು ಹೇಗೆ ನಾವು ತಿಳಿದುಕೊಳ್ಳಬೇಕು? ಪುರಂದರದಾಸರು 81ನೇ ಪದ್ಯದಲ್ಲಿ ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಸಕಲ ಪುರಾಣದ ಸಾರ ಪುರುಷೋತ್ತಮ ಅಂತ ಹೇಳಿಬಿಟ್ರು. ಇಲ್ಲಿ ಪುರಾಣ ಎಂಬುದು ಏನಾಯಿತು? ನಮಗೆ ಪದಾರ್ಥ ಜ್ಞಾನಗಳನ್ನು ಒದಗಿಸುವ ಅಧಿಕರಣವಂತೆ, ಇಂದ್ರಿಯಗಳಂತೆ ಆಯಿತು. ಅದು ಜ್ಞಾನರೂಪ ಗೋಲಕ ರೂಪದಲ್ಲಿದ್ದರೆ ಇದು ಶಬ್ದ ರೂಪದಲ್ಲಿ ಇರುತ್ತೆ, ಸುವರ್ಣಮಯವಾಗಿರುತ್ತದೆ. ಇದರ ನೇತೃತ್ವ ಮನಸ್ಸು. ಮನಸ್ಸು ಅಂದರೆ ಏನಂದರೆ ಅಹಂಕಾರ ತತ್ವ, ಮನೋಭಿಮಾನಿ ಮಹಾರುದ್ರ ದೇವರು. ಇವರು ಆರು ತೇಜಸ್ ಅಹಂಕಾರದಿಂದ ತತ್ವಾಭಿಮಾನಿ ದೇವತೆಗಳು. ತತ್ವಾಭಿಮಾನಿ ದೇವತೆಗಳಲ್ಲಿ ನೇತೃತ್ವವನ್ನು ಹೊಂದಿರತಕ್ಕಂಥವರು ಮಹಾ ತತ್ವಾಭಿಮಾನಿ ಅಂದರೆ ಅಹಂಕಾರ ತತ್ವಾಭಿಮಾನಿ ಅದಿಯಾದ ಮಹಾರುದ್ರ ದೇವರು, ಪರಮ ವೈಷ್ಣವರು. ಇವರನ್ನು ಅಧೀನದಲ್ಲಿಟ್ಕೊಂಡು ಕರ್ತಕ್ಕಂಥವನು ಬ್ರಹ್ಮ, ಅವನು ಮಹತ್ತತ್ವಾಭಿಮಾನಿ. ಅವನೇ ನಮಗೆ ಸ್ವರೂಪದಲ್ಲಿರುವುದರಿಂದ ನಮ್ಮ ಸ್ವರೂಪದ ಜ್ಞಾನ ನಮಗೆ ಬರುವುದು, ಇಲ್ಲದಿದ್ದರೆ ಬರುವುದಿಲ್ಲ. ಹೀಗೆ ನಮಗೆ ಯಾವುದೇ ಕೆಲಸವನ್ನು ಮಾಡಬೇಕಾದಾಗ ಬ್ರಹ್ಮದೇವರು ಮಹತತ್ವಾಭಿಮಾನಿಯಾಗಿ, ಮನಸ್ಸಿನ ತತ್ವವಾಗಿ ಮಹಾರುದ್ರ ದೇವರು, ಇವರಿಬ್ಬರು ಒಬ್ಬರು 14 ಲೋಕಕ್ಕೆ ಅಧಿಪತಿಗಳು, ಇನ್ನೊಬ್ಬರು 5 ಲೋಕಕ್ಕೆ ಅಧಿಪತಿಗಳು. ನಂತರದಲ್ಲಿ 3 ಲೋಕಕ್ಕೆ ಅಧಿಪತಿಯಾದ ಇಂದ್ರದೇವರು ನಮ್ಮ ಹಸ್ತ, ಅವನ ಮಕ್ಕಳಾದ ಕೈ ಕಾಲುಗಳಿಗೆ ಜಯೇಂದ್ರ, ಜಯಂತ ನಮ್ಮ ಹಸ್ತಪಾದಗಳಿಗೆ ಅಭಿಮಾನಿಯಾಗಿ ಕೆಲಸ ಮಾಡುವರು. ಕಣ್ಣುಗಳಿಗೆ ಸೂರ್ಯಚಂದ್ರರು, ಅವರ 12ನೇ ಕಕ್ಷೆಯಲ್ಲಿರ್ತಕ್ಕಂಥವರು, 8ನೇ ಕಕ್ಷೆಯಲ್ಲಿ ಇಂದ್ರದೇವರು, 12ನೇ ಕಕ್ಷೆಯಲ್ಲಿರ್ತಕ್ಕಂಥವರು ಯಾವ ಸೂರ್ಯಚಂದ್ರರು. ಕಿವಿ ಶ್ರವಣಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವರು ಚಂದ್ರದೇವರು ಮತ್ತು ವರುಣದೇವರು, ಅವರು 12 ಮತ್ತು 13 ಕಕ್ಷದಲ್ಲಿರ್ತಕ್ಕಂಥವರು. ನಾಲಿಗೆಯಲ್ಲಿ ಅಗ್ನಿ 15ನೇ ಕಕ್ಷೆಯಲ್ಲಿರ್ತಕ್ಕಂಥವರು. ಮೂಗು ಅಂದರೆ ಅಶ್ವಿನಿ ದೇವತೆಗಳು 18ನೇ ಕಕ್ಷೆಯಲ್ಲಿರ್ತಕ್ಕಂಥವರು. ಹೀಗೆ ನಾವು ಪಂಚಭೂತಗಳಲ್ಲಿಯೂ ಸಹ ತತ್ವಾಭಿಮಾನಿ ದೇವತೆಗಳನ್ನು ನಮ್ಮಲ್ಲಿ ನಿಂತು ಯಾವ ಯಾವ ದೇವತೆಗಳು ಯಾವ ಕಕ್ಷೆಯಲ್ಲಿ ನಿಂತು ನಮಗೆ ಅನುಗ್ರಹ ಮಾಡುತ್ತಿದ್ದಾರೆ, ಅವರ ಮೂಲಕ ಧರ್ಮರಾಜರಿಗೆ ಕೃಷ್ಣನೇ ಸರ್ವೋತ್ತಮ ಅಂತ ಹೇಗೆ ತಿಳಿಸಿದರು ಹಾಗೆ ನಮಗೆ ಪುರುಷೋತ್ತಮ ಅಂತ ತಿಳಿಸ್ಕೊಡ್ತಾರೆ. ಅದಕ್ಕೆ ಮೂಲ ಕಾರಣರಾಗಿರ್ತಕ್ಕಂಥವ್ರು ಯಾರು? ಬ್ರಹ್ಮದೇವರು, ರುದ್ರದೇವರು, ಇಂದ್ರದೇವರು. ಇಂದ್ರದೇವರ ಜೊತೆಯಲ್ಲಿ ಜಯಂತ, ಸೂರ್ಯ, ಚಂದ್ರದೇವರು, ವರುಣದೇವರು, ಅಗ್ನಿ ಮತ್ತು ಅಶ್ವಿನಿ ದೇವತೆಗಳು. ಈ ಮಧ್ಯದಲ್ಲಿ ಯಾವ್ಯಾವ ದೇವತೆಗಳು ಬರ್ತಾರೋ ಅವರೆಲ್ಲರೂ ಸಹಕಾರಿ ಕಾರಣಗಳಾಗಿ ಮೇಲಿನ ಇಂದ್ರಿಯ ಅಭಿಮಾನಿಗಳಿಗೆ ಸಹಕಾರವನ್ನು ಕೊಡುತ್ತಾರೆ. ಹಾಗೂ ಕೆಳಗಿನ ನಮ್ಮ ಗುರು ಹಿರಿಯರ ತನಕ ಬರ್ತಕ್ಕಂಥ ಎಲ್ಲರೂ ಸಹ ಕರ್ಮಾದಿ ದೇವತೆಗಳಿಗೆ ಅನಿಸಿದ ಅಶ್ವಿನಿ ದೇವತೆಗಳಿಗೆ ಸಹಕಾರಿಗಳಾಗಿರುತ್ತಾರೆ. ಹೀಗೆ ಇಡೀ ದೇವತಾ ಸಂಪುಟವೇನಿದೆ ಎಲ್ಲವೂ ನಮಗೆ ತತ್ವಾಭಿಮಾನಿಗಳು ಎಂದರ್ಥ. ಇವರು ಪ್ರೇರಣೆ ಮಾಡಿದವು ಎಂದರೆ ಪುರಾಣ ಪುರುಷೋತ್ತಮನ ತಿಳಿಯಬೇಕು ಎಂಬುದರಲ್ಲಿ ತಾತ್ಪರ್ಯ. ನಾವು ಕೇವಲ ತತ್ವಾಭಿಮಾನಿಗಳು ನಿಂತು ನಮ್ಮಲ್ಲಿ ಅರ್ಥೈಸುತ್ತಾರೆ ಅಂತ ಹೇಳಿದಾಗ ನಮಗೆ ಈ ಪ್ರಜ್ಞೆ ಬರಬೇಕು. ಬ್ರಹ್ಮದೇವರ ಸ್ಥಾನ ಏನು, ರುದ್ರದೇವರ ಸ್ಥಾನವೇನು, ಷಣ್ಮಹಿಷರ ಸ್ಥಾನವೇನು, ಗರುಡಶೇಷ ರುದ್ರ ಸ್ನಾನವೇನು, ಅವರ ಪತ್ನಿಯ ಸ್ನಾನವೇನು, ಇಂದ್ರಕಾಮರ ಸ್ನಾನವೇನು, ಮತ್ತು ಅಹಂಕಾರ ಪ್ರಾಣದೇವರ 10ನೇ ಕಕ್ಷದಲ್ಲಿರ್ತಕ್ಕಂಥ ದಕ್ಷ, ಸತಿ, ಅನಿರುದ್ಧ ಇವರು 6 ಜನ ರತಿ ಸತಿ ಇವರ ಕಾರ್ಯವೇನು, ಪ್ರವಾಹವಾಯುದೇವರ, ಸೂರ್ಯಚಂದ್ರರ, ವರುಣದೇವರ, ನಾರದರ, ಭೃಗು ಋಷಿಗಳ ಮತ್ತು ಸಪ್ತರ್ಷಿಗಳು ಮತ್ತು ಅಗ್ನಿದೇವತೆಗಳು, ಕರ್ಮಜ ದೇವತೆಗಳು, ನಜ್ಜಾದ ದೇವತೆಗಳು, ಅನಾಖ್ಯಾತ ದೇವತೆಗಳು, ಉಷಾ, ಪರ್ಜನ್ಯ ಮತ್ತು ಶನೈಶ್ಚರ, ನಂತರ ಶತವನುಶತ ಕೋಟಿ ಋಷಿಗಳು, ಕೃಷ್ಣನ ಪತ್ನಿಯಾಗಿರ್ತಕ್ಕಂಥ 16,100 ಜನ ಅಗ್ನಿಪುತ್ರರ ಮತ್ತು ಋಷಿಗಳಾಗಿದ್ದರು ಅವರು. ನಾವು ಕೃಷ್ಣನ ಸ್ಮರಣೆ ಮಾಡುವುದು ಕೇವಲ ಮೇಲಿನ ಹಂತದಿಂದ ಮಾಡೋಕ್ಕೆ ಸಾಧ್ಯವಿಲ್ಲ. ಈ ಋಷಿಗಳ ಅನುಗ್ರಹವನ್ನು ನಾವು ಪಡೆದುಕೊಳ್ಳಬೇಕು. ಹಾಗೆ ದೇವತಾ ಗಂಧರ್ವರು, ನಂತರದಲ್ಲಿ ಮನುಷ್ಯ ಗಂಧರ್ವರು, ಮನುಷ್ಯ ಚಕ್ರವರ್ತಿಗಳು, ಮನುಷ್ಯ ರಾಜರು ಮತ್ತು ಮನುಷ್ಯೋತ್ತಮರು. ಆ ಮನುಷ್ಯೋತ್ತರ ಗುಂಪಿನಲ್ಲೇ ನಾವು ನೋಡುವುದು ನಮ್ಮ ವಿದ್ಯಾಗುರುಗಳನ್ನು ಮತ್ತು ಗುರು ಹಿರಿಯರನ್ನು. ನಾವು ಸಮಗ್ರವಾಗಿ ಇಡೀ ತಾರತಮ್ಯ, ಯಾವ ದೇವತಾ ತಾರತಮ್ಯವನ್ನು ಚಿಂತಿಸುವುದೇ ಯಾವ ನಮ್ಮ ಅಭಿಮಾನ ದೇವತೆಗಳನ್ನು ವಂದಿಸಿದಂತೆ ಅವರ ಅವರ ಉಪಕಾರ ಸ್ಮರಣೆ ಅನುಗ್ರಹ ಉನ್ಮುಖವರಾಗಿ ಎಂದು ಬೇಡಿಕೊಳ್ಳುವುದಾಗಿದೆ. ಇಂತಹ ಶ್ರೇಷ್ಠ ಜ್ಞಾನವನ್ನು ಒದಗಿಸಿದ್ದು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮದ ವಾಕ್ಯದಿಂದ. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದು ನಾರದರು. ಅವರು ವರ್ಣನಿಗಿಂತ ಕೆಳಗೆ 14ನೇ ಕಕ್ಷೆಯಲ್ಲಿರ್ತಕ್ಕಂಥ ಇದ್ದಾರೆ. ಆದ್ದರಿಂದ ಶ್ರೇಷ್ಠ ಜೀವರಾದರು, ಶ್ರೇಷ್ಠ ವ್ಯಕ್ತಿಗಳಾದರು. ಇವರಿಂದ ನಾವು ಭಗವಂತನ ತಿಳಿಯಬೇಕಾದ್ದರಿಂದ ಇವರ ಮೂಲಕ ಸಕಲ ತತ್ವಾಭಿಮಾನಿ ದೇವತೆಗಳನ್ನು ನಾವು ತಿಳಿದುಕೊಳ್ಳಬೇಕು. ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ ವಾಯುದೇವರು ಸಕಲ ಚೇಷ್ಟಾಪ್ರರಾದರು. ಇವರೆಲ್ಲರೂ ಅಸ್ವತಂತ್ರರಾಗಿರುವುದರಿಂದ ಸ್ವತಂತ್ರದ ಭಗವಂತ. ಇವರೆಲ್ಲರ ಅನುಗ್ರಹ ನಮ್ಮ ಮಾತಾಪಿತಗಳಿದ್ದು ನಮಗೆ ಶರೀರವನ್ನು ಭಗವಂತನೇ ಕರುಣಿಸಿದ್ದಾನೆ. ಆದ್ದರಿಂದ ನಮ್ಮ ತಂದೆ ತಾಯಿಗಳಲ್ಲೂ ಸಹ ಭಗವಂತನ ಅನುಗ್ರಹವನ್ನೇ ತಿಳಿಯಬೇಕು. ಗುರು ಹಿರಿಯರಲ್ಲಿ ಭಗವಂತನ ಅನುಗ್ರಹ ತಿಳಿಯಬೇಕು. ತತ್ವಾಭಿಮಾನಿ ದೇವತೆಗಳಲ್ಲಿ ಭಗವದ್ ಅನುಗ್ರಹ ತಿಳಿಯಬೇಕು. ವಾಯುದೇವರಲ್ಲೂ ಭಗವದ್ ಅನುಗ್ರಹ ತಿಳಿಯಬೇಕು. ಇದನ್ನು ಒಂದೇ ಮಾತಿನ ಹೇಳುವುದು ಪುರಾಣ ಪುರುಷೋತ್ತಮ.
ನಾವು ಎಲ್ಲ ಸುವರ್ಣಗಳಲ್ಲಿ ಭಗವಂತನನ್ನು ಆರಾಧಿಸುವಂತೆ ಎಲ್ಲ ಜೀವರಲ್ಲಿ ಇವರೆಲ್ಲರ ಅಭಿಮಾನಿಗಳು, ಇವರಲ್ಲಿ ನಿಯಾಮಕನಾದ ಭಗವಂತ ಪುರುಷೋತ್ತಮ, ಅವನ ಆರಾಧನೆ ಮಾಡಬೇಕು. ಅವನಿಂದ ನಾವು ಧರ್ಮರಾಜ ಹೇಗೆ ರಾಜ್ಯಭಾರ ಮಾಡಿದನೋ ಹಾಗೆ ನಾವು ಈ ಸಂಸಾರದಲ್ಲಿ ಭಗವಂತನ ಆರಾಧನೆಯನ್ನು ಮಾಡಬೇಕು ಎಂಬುದೇ ಶ್ರೇಷ್ಠವಾದ ಸಂಕಲ್ಪಪೂರ್ವಕ ವಿಧಿಯಾಗಿದೆ. ಅದನ್ನು ಶ್ರೀ ವೇದವ್ಯಾಸರು ಈ ಒಂದು ವ್ಯಾಜದಿಂದ, ಭಾಗವತದ ವ್ಯಾಜದಿಂದ ಬ್ರಹ್ಮ ಪುರಾಣದ ವಾಕ್ಯವನ್ನು ಜೋಡಿಸಿ ಶ್ರೀಮದಾನಂದ ತೀರ್ಥರು ನಮಗೆ ಅನುಗ್ರಹಿಸಿದ್ದಾರೆ. ಇದರ ತಾತ್ಪರ್ಯ ಪುರಂದರದಾಸರು ತಿಳಿಸಿಕೊಟ್ಟಿದ್ದಾರೆ. ಇಂಥ ಮಹಾಮಹಿಮರಿಗೆ ನಮಸ್ಕಾರ ಮಾಡುತ್ತಾ ಇವರ ಅಂತರ್ಯಾಮಿ ಭಗವಂತನಿಗೆ, ಲಕ್ಷ್ಮೀನಾರಾಯಣನಿಗೆ ಅವನೇ ನಮ್ಮ ಬಿಂಬನಾದ್ದರಿಂದ ನಮ್ಮ ಬಿಂಬನನ್ನು ಎಲ್ಲೂ ಹುಡುಕಬೇಕಾಗಿಲ್ಲ. ಎಲ್ಲರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತನೇ ನಮ್ಮ ಬಿಂಬ. ಬ್ರಹ್ಮಾದಿಗಳು ಯಾವ ದೇವರನ್ನು ಪೂಜಿಸುತ್ತಾರೋ, ರುದ್ರಾದಿಗಳು ಯಾರನ್ನು ಪೂಜಿಸುತ್ತಾರೋ, ತತ್ವಾಭಿಮಾನಿ ದೇವತೆಗಳು ಯಾರನ್ನು ಪೂಜಿಸುತ್ತಾರೋ, ನಮ್ಮ ಗುರಿಯರು ಯಾರನ್ನು ಪೂಜಿಸಿದರೋ, ನಮ್ಮ ಮಾತಾಪಿತರು ಯಾರನ್ನು ಪೂಜಿಸಿದರೋ ಅವರೇ ನಮ್ಮ ಬಿಂಬ, ಅವನೇ ನಮ್ಮ ಬಿಂಬ. ಅವನ ಹೆಸರು ಪುರುಷೋತ್ತಮ ಎಂಬ ಈ ಶ್ರೇಷ್ಠ ಸಂಗತಿಯಾಗಿದೆ. ಇದನ್ನು ಅರಿಯದ ಎಲ್ಲರಿಗೂ ಸಹ ನಮಸ್ಕರಿಸುತ್ತಾ ನಮಗೆ ಪ್ರತ್ಯುಪಕಾರವಾಗಿ ಕೊಡಲು ನಮಗೆ ಏನೂ ಸಮರ್ಥವಿಲ್ಲ. ಏಕೆಂದರೆ ಅವರು ಏನನ್ನೂ ಅಪೇಕ್ಷಿಸುವುದೂ ಇಲ್ಲ. ನಾವು ದಟ್ಟ ದರಿದ್ರರು, ಅವರಿಗೆ ಬೇಕಾದ ಪದಾರ್ಥ ನಮ್ಮಲ್ಲಿ ಏನೂ ಇಲ್ಲ. ಆದ್ದರಿಂದ ಉಪನಿಷತ್ ವಾಕ್ಯದಂತೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.